ಸರ್, ಈಗ ಕೆಂಪಣ್ಣ ಅವರು ಒಂದಷ್ಟು ಆರೋಪವನ್ನ ಮಾಡಿದ್ರು. ಈ ಬಾರಿ ಅವರನ್ನು ನೀವೇನಾದ್ರೂ ಕೂಡ ಅವರನ್ನ ಭೇಟಿ ಆಗ್ತೀರಾ ಅಥವಾ ಅವರ ಹತ್ರ ಇರುವಂತ ಒಂದಷ್ಟು ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ತೀರಾ ಹೇಗೆ?
ಈಗಾಗಲೇ ನನಗೆ ಫೋನ್ ಮಾಡಿದರು, ನಾನು ಕೂಡ 2 ಸರಿ ಅವರಿಗೆ ಫೋನ್ ಮಾಡಿದ್ದೀನಿ, ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಜೊತೆನೂ ಕೂಡ ಮಾತಾಡ್ತೀನಿ. ಇದು ಕೂಡ ಭಾಳ ಪ್ರಮುಖವಾದಂಥ ವಿಚಾರ. ಕೆಂಪಣ್ಣವರ 40% ಮತ್ತು ಗಂಡಸಿ ಶಿವರಾಮ್ ಕಾಂಗ್ರೆಸ್ಸಿನ ಹಿರಿಯ ನಾಯಕರು, ಅವರು 50% ಅಂತ ಹೇಳಿದ್ದಾರೆ. 40% ಕೆಂಪಣ್ಣ ಹೇಳಿದ್ದಾರೆ, ಗಂಡಸಿ ಶಿವರಾಮ್ ಅವರು 50% ಲೂಟಿ ಹೊಡಿತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ ಅಂತ ಅವ್ರ ಪಾರ್ಟಿಯವರೇ ಹೇಳಿರೋದು. ಅದರಿಂದ ಇದು ಕೂಡ ಭಾಳ ಪ್ರಮುಖ ವಿಚಾರ. ಇದನ್ನು ಕೂಡ ವಿಧಾನಸಭೆಯಲ್ಲಿ ನಾವು ಚರ್ಚೆಯನ್ನು ಮಾಡ್ತೀರಿ, ಪ್ರಬಲ ಹೋರಾಟವನ್ನು ಮಾಡ್ತೀರಿ. ಇದು ಲೂಟಿಕೋರರ ಸರ್ಕಾರ ಅನ್ನೋದು ಇವತ್ತು ಹಣೆಪಟ್ಟಿಯಾಗಿದೆ. ಹಿಂದೆ Sidddramaiah ನವರು ಪೇ CM ಅಂತ ಮಾಡಿದರು, 40% ಅಂತ ಮಾಡಿದರು. ಇವತ್ತು ಅವರ ಹಣೆಗೆ, Sidddramaiah ನವರ ಹಣೆಗೆ ಇವತ್ತು 40% ಸರ್ಕಾರ ಅಂತ ಸೇಮ್ ಅವತ್ತಾರು ಆಪಾದನೆ ಮಾಡಿದರು ಕೆಂಪಣ್ಣ, ಇವತ್ತು 40% ಸರ್ಕಾರ ಅಂತ Sidddramaiah ನ ಹಣೆಗೆ ಪಟ್ಟಿ ಎಣಿಸಿದ್ದಾರೆ. ಇದನ್ನು ಕೂಡ ವಿಧಾನಸಭೆ ಅಧಿವೇಶನದಲ್ಲಿ ಚರ್ಚೆ ಆಗ್ತದೆ.
ಸರ್, ನಿಮ್ಮ ಸರ್ಕಾರ ಇದ್ದಾಗ ಈ ಕೆಂಪಣ್ಣವರು 40% ಕಮಿಷನ್ ಅಂತ ಆರೋಪ ಮಾಡಿದ್ರು. ಈಗ ಕಾಂಗ್ರೆಸ್ ಸರ್ಕಾರ ಇದೆ, ಅವ್ರ ಮೇಲೂ ಕೂಡ ಆರೋಪ ಮಾಡ್ತಿದ್ರು. ಆವಾಗ ಅದನ್ನ ನೀವು ವಿರೋಧ ಮಾಡಿದ್ರಿ. ಇವಾಗ ಅವ್ರ ಮಾತು ಒಪ್ಕೊಂತೀರಾ ಸರ್? ನಿಜ ಅಂತ ಒಪ್ಕೊಂತೀರಾ ಅವ್ರ ಮಾತನ್ನ?
ಅವಾಗ ಕೆಂಪಣ್ಣ ಅವರು ಕಾಂಗ್ರೆಸ್ಸಿನ ಪರವಾಗಿ ಮಾಡ್ತಾ ಇದ್ದಾರೆ ಅಂತ ಅವ್ರ ಮೇಲೆ ಆಪಾದನೆ ಇತ್ತು. ಈಗ ಅವರು ಆಪಾದನೆಯಿಂದ ಹೊರಬರಕ್ಕೂ ಒಂದು ಅವ್ರಿಗೆ ಅವಕಾಶ, ನಾನು ಯಾರ ಪರವಾಗಿ ಇಲ್ಲ ಅನ್ನೋ ಒಂದು ಮಾತನ್ನು ಹೇಳಕ್ಕೂ ಕೂಡ ಅವ್ರಿಗೊಂದು ಅವಕಾಶ ಕೆಂಪಣ್ಣ ಅವ್ರಿಗೆ. ಅದಕ್ಕೆ ನಾನು ಕೆಂಪಣ್ಣ ಅವ್ರಿಗೂ ಹೇಳ್ತಾ ಇದ್ದೀನಿ, ಏನೇನು ದಾಖಲೆ ಇದೆ ಕೊಡಿ. ಯಾಕೆಂದರೆ ಕಾಂಗ್ರೆಸ್ ಅವರು ಆ ಸಂದರ್ಭದಲ್ಲಿ ನಿಮ್ಮನ್ನು ಉಪಯೋಗ ಮಾಡಿಕೊಂಡು ಈಗ ಅವ್ರು ಹೇಳ್ತಾ ಇರುವಂಥ ಹೇಳಿಕೆ ಮತ್ತು ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಭ್ರಷ್ಟಾಚಾರ ಇವೆಲ್ಲನೂ ಕೂಡ ಹೇಳಿದ್ದಾರೆ. ಅದನ್ನು ದಾಖಲೆಗಳನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಈಗಾಗಲೇ CBI ತನಿಖೆಗೆ ಆಗ್ರಹವನ್ನು ಮಾಡಿದ್ದೀನಿ. ಅದನ್ನು ಕೂಡ ವಿಧಾನಸಭೆ ಅಧಿವೇಶನದಲ್ಲಿ ನಾವು ಮಾಡೋರಿದ್ದೀವಿ.